ಈ ಮುಂಗಾರು ಪೂರ್ವ ಮಳೆಯಬ್ಬರ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇದೆ, ಹಲವರ ಜೀವಕ್ಕೆ ಹಾನಿ ಆಗ್ತಾ ಇದೆ ಅಂತ ಜಸ್ಟ್ ಒಬ್ರು ಮೊಬೈಲಲ್ಲಿ ಮಾತನಾಡ್ತಾ ಇದ್ರು ಮಹಿಳೆ ಸಿಡಿಲು ಬಡಿದು ಮೃತಪಟ್ಟಿದ್ದಾರೆ. ಮಳೆಯಿಂದ ಆಗ್ತಾ ಇರುವಂತಹ ಅವಾಂತರಗಳು ಇದು. ಭಾರೀ ಮಳೆಯಿಂದ ಸಿಡಿಲು ಬಡಿದು ಮಹಿಳೆ ಬಲಿಯಾಗಿದ್ದಾರೆ. ಮೊಬೈಲ್ ನೋಡ್ತಾ ಇದ್ರಂತೆ. Raichur ಇನ ದೇವದುರ್ಗ ತಾಲೂಕು ಲಿಂಗದಹಳ್ಳಿಯಲ್ಲಿ ನಡೆದಂತಹ ಘಟನೆ ಇದು. ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಮಳೆ ಸತತವಾಗಿ ಸುರಿತಾನೇ ಇದೆ. ದೇವಕಿ ಮ್ಯಾಗೇರಿ ನಲವತ್ತು ವರ್ಷ ಸಿಡಿಲಿಗೆ ಬಲಿಯಾಗಿರುವ ಮಹಿಳೆ ಅಂತ ಗುರುತಿಸಲಾಗ್ತಾ ಇದೆ. ಮೊಬೈಲ್ನಲ್ಲಿ ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಮಹಿಳೆ ಮೃತಪಟ್ಟಿದ್ದಾರೆ. ಈ ಗುಡುಗು ಸಿಡಿಲು ಸಹಿತ ಭಾರೀ ಮಳೆಯಾಗುವ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಜನ. ಮನೆ ಬಿಟ್ಟು ಆಚೆ ಬರೋದಾಗಿರಬಹುದು. ಎಷ್ಟೋ ಜನ ಜಮೀನಲ್ಲಿ ಕೆಲಸ ಮಾಡ್ತಿದ್ದವರು ಕೂಡ ಸಿಡಿಲು ಬಡಿದು ಮೃತಪಟ್ಟರು ಅನ್ನುವಂತಹ ವಿಚಾರಗಳನ್ನ ಕೇಳಿಸ್ಕೊಂಡಿರ್ತೀವಿ. ಹಾಗಾಗಿ ಈ ಸಿಡಿಲು ಗುಡುಗು ಸಹಿತ ಮಳೆ ಆಗುವಾಗ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಆಚೆ ಇದ್ರು ಅಂತ ಅನ್ಸುತ್ತೆ, ಮೊಬೈಲಲ್ಲಿ ಮಾತಾಡ್ತಾ ಇದ್ರು, ಅದೇ ಸಂದರ್ಭಕ್ಕೆ ಸಿಡಿಲು ಬಡಿದು ಸ್ಥಳದಲ್ಲೇ ಆ ಮಹಿಳೆ ಮೃತಪಟ್ಟಿದ್ದಾರೆ. ದೇವಕಿ ಮ್ಯಾಗೇರಿ ನೋಡಿ, ಈ ರೀತಿ ಸಿಡಿಲಿಗೆ ಬಲಿಯಾಗಿದ್ದಾರೆ ಮಹಿಳೆ. ಬಹಳ ಆತಂಕಕಾರಿ ವಿಚಾರ. ಅದಕ್ಕೆ ಹೇಳಿದ್ದು, ಮಳೆ ಅಂದ್ರೆ ಖುಷಿ ಪಡ್ತಾರೆ ಕೆಲವರು, ಬಟ್ ಈಗ ಮಳೆ ಯಾಕೆ ಭಯ ತರಿಸ್ತಾ ಇದೆ ಜನರಲ್ಲಿ ಅಂದ್ರೆ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಹಲವರ ಜೀವಕ್ಕೆ ಕುತ್ತು ತರ್ತಾ ಇದೆ ಅನ್ನೋ ಕಾರಣಕ್ಕೆ ಜನ ಆತಂಕದಲ್ಲೇ ಕಾಲ ಕಳಿಬೇಕಾದಂತಹ ಪರಿಸ್ಥಿತಿ ಮಳೆ ಬಂದಂತಹ ಸಂದರ್ಭದಲ್ಲಿ. ಗುಡುಗು ಸಿಡಿಲು ಸಹಿತ ಮಳೆ ಆಗುವ ಸಂದರ್ಭದಲ್ಲಿ ಜನ ಯಾಕೆ ಅಲರ್ಟ್ ಆಗಿರಬೇಕು ಅಂದ್ರೆ, ಬಹುತೇಕ ಜನ ಈ ಮರದ ಕೆಳಗಡೆ ಆಶ್ರಯ ಪಡ್ಕೊಳ್ತಾ ಇರ್ತಾರೆ, ಮಳೆ ಬಂದಂತಹ ಸಂದರ್ಭದಲ್ಲಿ ಜಮೀನಲ್ಲಿ ಇರ್ತಾರೆ, ಅಲ್ಲೇ ಉಳ್ಕೊಂಡಿರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಸಿಡಿಲು ಬಡಿದು ಅತಿ ಹೆಚ್ಚಿನ ಸಾವಾಗ್ತಾ ಇದೆ.